ನನ್ನೆಲ್ಲ ಸಮಸ್ತ ಸಹೃದಯ ಕನ್ನಡಿಗರಿಗೆ ನಮಸ್ಕಾರಗಳು. ನೀವೇನಾದರೂ ನಮ್ಮ ಈ ಚಾನಲ್ಗೆ ಪ್ರಥಮ ಬಾರಿ ಭೇಟಿ ನೀಡಿದರೆ ಈ ಕೂಡಲೇ ಚಂದಾದಾರರಾಗಿ ಎಂದು ಹೇಳುತ್ತಾ, ಇಂದಿನ ವಿಷಯ ಹೊಸಗನ್ನಡದ ಕವಿಗಳು ಮತ್ತು ಅವರು ರಚನೆ ಮಾಡಿದಂತಹ ಕೃತಿಗಳ ಕುರಿತು ತಿಳಿಯುವಂಥ ಒಂದು ಸಣ್ಣ ಪ್ರಯತ್ನವಾಗಿ ನಿಮ್ಮ ಮುಂದೆ. ಹಾಗಾದರೆ ಇಂದು ಡಿ ವಿ ಜಿಯವರು ರಚನೆ ಮಾಡಿದಂತಹ ಕೃತಿಗಳು ಮತ್ತು ಅವರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿಯುವಂಥದ್ದು. ಹಾಗಾದರೆ ಬನ್ನಿ ವಿಡಿಯೋವನ್ನು ಪ್ರಾರಂಭ ಮಾಡೋಣ. ಡಿ ವಿ ಗುಂಡಪ್ಪನವರು ಇವರು ಕೋಲಾರ ಜಿಲ್ಲೆ ಮುಳಬಾಗಿಲು ಗ್ರಾಮದಲ್ಲಿ ಸಾವಿರದ ಎಂಟುನೂರ ಎಂಬತ್ತೇಳು ಮಾರ್ಚ್ ಹದಿನೇಳರಂದು ಜನಿಸ್ತಾರೆ. ತಂದೆ ವೆಂಕಟರಮಣಯ್ಯ, ತಾಯಿ ಅಲಮೇಲಮ್ಮ. ಇವರ ಆರಂಭದ ವಿದ್ಯಾಭ್ಯಾಸ ಹುಟ್ಟೂರಲ್ಲೇ ಆಗ್ತದೆ ಮತ್ತು ಆ ಮೂಲಕ ಅವರಿಗೆ ಸಂಸ್ಕೃತದ ಪರಿಚಯವೂ ಕೂಡ ಆಗ್ತದೆ. ಸಾವಿರದ ಎಂಟುನೂರ ತೊಂಬತ್ತೆಂಟರಲ್ಲಿ ಕನ್ನಡ ಲೋಯರ್ ಸೆಕೆಂಡರಿ ಎಂಬ ಪರೀಕ್ಷೆಯಲ್ಲಿ ತೇರ್ಗಡೆಯನ್ನು ಹೊಂದ್ತಾರೆ. ಅಂದರೆ ಇಲ್ಲಿ ಪ್ರಾಥಮಿಕ ಶಿಕ್ಷಣದ ನಂತರದಲ್ಲಿ ಆಗ್ತಕ್ಕಂಥ ಶಿಕ್ಷಣ ಏನಿದೆ ಅದನ್ನು ಲೋಯರ್ ಎಜ್ ಸೆಕೆಂಡರಿ ಅಂತ ಹೇಳ್ತಾರೆ. ಅದೇ ವರ್ಷ ಅಂದರೆ ಸಾವಿರದ ಎಂಟುನೂರ ತೊಂಬತ್ತೆಂಟರಲ್ಲಿ ಇಂಗ್ಲೀಷ್ ಲೋಯರ್ ಸೆಕೆಂಡರಿಯನ್ನು ಕೂಡ ಇವರು ಮುಗಿಸ್ತಾರೆ. ಮುಂದುವರೆದು ನೋಡೋದಾದರೆ ಸಾವಿರದ ಒಂಬೈನೂರ ಐದರಲ್ಲಿ ಮೆಟ್ರಿಕ್ಯುಲೇಷನ್ ಅಂದರೆ ಹತ್ತನೇ ತರಗತಿ ಮುಗಿದ ನಂತರ ಏರ್ಪಡಿಸ್ ಏರ್ಪಡಿಸುವಂತಹ ಪರೀಕ್ಷೆ ಇದಾಗಿರುವಂಥದ್ದು. ಈ ಮೆಟ್ರಿಕ್ಯುಲೇಷನ್ ಪರೀಕ್ಷೆಯಲ್ಲಿ ತೇರ್ಗಡೆ ಹೊಂದದೆ ಕಲಿಕೆಯನ್ನು ಅಲ್ಲಿಗೆ ನಿಲ್ಲಿಸುವಂಥದ್ದು. ಸಾವಿರದ ಒಂಬೈನೂರ ಐದು ಮತ್ತು ಏಳರ ಅವಧಿಯಲ್ಲಿ ಬೆಂಗಳೂರಿಗೆ ಬಂದು ಸೂರ್ಯೋದಯ ಪ್ರಕಾಶಿಕ ಎಂಬ ಪತ್ರಿಕೆಯಲ್ಲಿ ಕೆಲಸಕ್ಕೆ ಸೇರುತ್ತಾರೆ. ಸಾವಿರದ ಒಂಬೈನೂರ ಏಳರಲ್ಲಿ ಭಾರತಿ ಎಂಬ ದಿನಪತ್ರಿಕೆಯನ್ನು ಇವರೇ ಸ್ವತಃ ಪ್ರಾರಂಭ ಮಾಡ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಬಾಗಲಕೋಟೆಯಲ್ಲಿ ಜರುಗಿದ ಅಖಿಲ ಕರ್ನಾಟಕ ವೃತ್ತಪತ್ರಿಕಾಕರ್ತರ ಪ್ರಥಮ ಸಮ್ಮೇಳನದ ಅಧ್ಯಕ್ಷರಾಗ್ತಾರೆ. ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಮಡಿಕೇರಿಯಲ್ಲಿ ನಡೆದ ಹದಿನೆಂಟನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಕೂಡ ಇವರು ಆಗುವಂಥದ್ದು. ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಗೋಖಲೆ ಸಾರ್ವಜನಿಕ ವಿಚಾರ ಸಂಸ್ಥೆಯನ್ನು ಸ್ಥಾಪನೆ ಮಾಡ್ತಾರೆ. ಸಾವಿರದ ಒಂಬೈನೂರ ಅರವತ್ತರಲ್ಲಿ ಬೆಂಗಳೂರಿನಲ್ಲಿ ನಡೆದ ಮೈಸೂರು ಪತ್ರಕರ್ತರ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಇಂತಹ ಮಹಾನ್ ವಿದ್ವಾಂಸರು, ಪತ್ರಕರ್ತರು ಆದಂತಹ ಇವರು ಸಾವಿರದ ಒಂಬೈನೂರ ಎಂಬತ್ತೆರಡು ಅಕ್ಟೋಬರ್ ಏಳರಂದು ನಿಧನ ಹೊಂದ್ತಾರೆ. ಬಹುಶ್ರುತರಾದ ಅವರು ಅರವತ್ತು ವರ್ಷಗಳಿಗೂ ಅಧಿಕ ಕಾಲ ಸಾಹಿತ್ಯ, ಪತ್ರಿಕೋದ್ಯಮ ಮತ್ತು ಸಾರ್ವಜನಿಕ ಕ್ಷೇತ್ರಗಳಲ್ಲಿ ತಮ್ಮದೇ ಆದಂತಹ ಸೇವೆಯನ್ನು ನೀಡಿರುವಂಥವರಾಗಿದ್ದಾರೆ.
ಹಾಗಾಗಿ ಇವರು ರಚನೆ ಮಾಡಿದಂತಹ ಕೆಲವೊಂದು ಕೃತಿಗಳನ್ನು ಈ ಮೂಲಕ ತಿಳಿಯುವಂಥದ್ದು. ಹಾಗಾದರೆ ಮೊದಲನೆಯದಾಗಿ ವಸಂತ ಕುಸುಮಾಂಜಲಿ ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಪ್ರಕಟಗೊಂಡಂತಹ ಇದೊಂದು ಕವನ ಸಂಕಲನ. ಈ ಕೃತಿಯ ಕುರಿತು ಬೆಳ್ಳಾವಿ ವೆಂಕಟನಾರಾಯಣಪ್ಪನವರು ಹೀಗೆ ಹೇಳಿರುವಂಥದ್ದು. ಈ ಪುಸ್ತಕದಲ್ಲಿ ಎರಡು ಭಾಗಗಳಿವೆ. ಮೊದಲನೆಯ ಭಾಗದಲ್ಲಿ ಜೀವನದ ತತ್ವಾಲೋಚನೆಯು, ಎರಡನೆಯದರಲ್ಲಿ ಆಧುನಿಕ ಭಾರತೀಯ ಮಹಾಪುರುಷರ ವಿಷಯವಾದ ಕವಿತೆಗಳು ಇರುವಂಥದ್ದು. ಮೊದಲನೆಯ ಭಾಗದಲ್ಲಿ ಉತ್ತಮ ಜೀವನದ ಪರವಾದ ಸಿದ್ಧಾಂತವಿದ್ದರೆ, ಎರಡನೆಯ ಭಾಗದಲ್ಲಿ ಅದನ್ನು ನಡವಳಿಕೆಯಲ್ಲಿ ತೋರಿದ ಭಾರತೀಯ ಮಹಾಪುರುಷರನ್ನು ಕುರಿತು ನುಡಿ ಚಿತ್ರಗಳು ಇರುವಂಥದ್ದು. ವಸಂತ ಕುಸುಮಾಂಜಲಿ ಎರಡನೆಯ ಮುದ್ರಣಕ್ಕೆ ಬಂದಾಗ ಸರಳರಿಗೆ ಎಂಬ ಕವಿತೆಯನ್ನು ಮೊದಲ ಭಾಗದಲ್ಲಿ ಸೇರಿಸಲಾಗ್ತದೆ. ಈ ಕವಿತೆಯಲ್ಲಿ ಪಾರಿಜಾತದ ಅಲ್ಪಕಾಲದ ಬಾಳನ್ನು, ತಾಳೆಯ ಹೂವಿನ ದೀರ್ಘಕಾಲದ ಬಾಳನ್ನು ಪ್ರಸ್ತಾಪ ಮಾಡ್ತಾರೆ. ಸೃಷ್ಟಿಯ ಉದ್ಯಾನದಲ್ಲಿ ಬಡ ಹೂವು ಬಡ ಬಾಳಿಗೂ ಸ್ಥಾನವಿದೆ ಎಂದು ಈ ಮೂಲಕ ಅವರು ತಿಳಿಸ್ತಾರೆ. ಇದರಲ್ಲಿ ಬರ್ತಕ್ಕಂಥ ಜೀವಗೀತೆ ಹಾಗೂ ಆತ್ಮಗೀತೆ ಎಂಬ ಎರಡೂ ಕವಿತೆಗಳು ಅನುವಾದಿತವಾಗಿರುವಂಥವು. ಎರಡನೇ ಭಾಗದ ಕವಿತೆಗಳಲ್ಲಿ ಮೊದಲನೆಯದು ವಂದೇ ಮಾತರಂ. ಇದು ವಿಖ್ಯಾತವಾದ ವಂದೇ ಮಾತರಂ ಗೀತೆಯನ್ನು ಅನುಸರಿಸಿ ಬರೆದಿರುವಂಥದ್ದು. ಉಳಿದ ಕವಿತೆಗಳು ಭಾರತಕ್ಕೆ ವಿಶ್ವಮಟ್ಟದ ಗೌರವ ತಂದುಕೊಟ್ಟವರಾದಂತಹ ರಾಮಕೃಷ್ಣ ಪರಮಹಂಸ, ಸ್ವಾಮಿ ವಿವೇಕಾನಂದ, ಮಹಾತ್ಮ ಗಾಂಧಿ ಮೊದಲಾದವರನ್ನು ಕುರಿತು ನುಡಿಚಿತ್ರಗಳು ಇರುವಂಥವು. ಇದರಲ್ಲಿ ಬಳಕೆಯಾಗಿರುವಂಥ ಛಂದಸ್ಸನ್ನು ನಾವು ನೋಡೋದಾದರೆ ಕಂದ, ವೃತ್ತ ಇವುಗಳಿಂದ ಕೂಡಿರುವಂಥದ್ದು. ನಂತರ ಬರುವಂಥದ್ದು ನಿವೇದನ. ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕರಲ್ಲಿ ಪ್ರಕಟಗೊಂಡಂತಹ ಇವರ ಎರಡನೆಯ ಕವನ ಸಂಕಲನವಾಗಿರುವಂಥದ್ದು. ಇದರ ಪೀಠಿಕೆಯಲ್ಲೇ ಹೀಗೆ ಹೇಳಿರುವಂಥದ್ದು: ತನ್ನ ದೇಶದಲ್ಲಿ ಪ್ರಕೃತಿ ನಿರ್ಮಿತಳಾಗಿಯೂ ಮನಸ್ಸು ನಿರ್ಮಿತಳಾಗಿಯೂ ಖ್ಯಾತಿಗೊಂಡಿರುವ ದೃಶ್ಯ ವಿಶೇಷಗಳನ್ನು ಲೇಖಕರು ಮೊಟ್ಟ ಮೊದಲ ನೋಡಿದಾಗ ತನಗಾದ ಅನುಭವವು ಮರಳಿ ಆಗಾಗ ತನ್ನ ನೆನಪಿಗೆ ದೊರೆಯಲಾಗುವಂತೆ ಅದನ್ನು ಮಾತುಗಳಲ್ಲಿ ಸಂಗ್ರಹಿಸಿಟ್ಟುಕೊಳ್ಳಬೇಕೆಂಬ ಮಾಡಿದ ಪ್ರಯತ್ನದ ಫಲವೇ ಈ ಪುಸ್ತಕದ ಪದ್ಯಗಳು ಅಂತ ಹೇಳಿರುವಂಥದ್ದು. ಅಂದರೆ ಇಲ್ಲಿ ಡಿ ವಿ ಜಿಯವರೇ ತಮ್ಮ ಮುನ್ನುಡಿಯಲ್ಲಿ ಇನ್ನೊಂದು ಹೇಳಿಕೆಯನ್ನು ನೀಡಿರುವಂಥದ್ದು. ಅಂದರೆ ಇದು ಪಳದುದು ಪೊಸತೇನಲೇ, ಬದುಕಿನರಲ್ಗಿಟ್ಟ ಸಾರಯತಂ ಕವನಂ, ಕಾಲದಿಂದೆ ಮಾಸದ ಮೆರಗಿನಿಂದ ಹೊಳೆಯುವ ಕೃತಿ ನಿವೇದನ ಅಂತ ಹೇಳಿದ್ದಾರೆ. ಇದು ಹಳೆಯದಕ್ಕೂ ಹೊಸತಕ್ಕೂ ಸೇತುವೆಯಾಗಿ ನಿರ್ಮಿತಗೊಂಡಿರುವಂಥದ್ದು ಎಂದು ಈ ಮೂಲಕ ಅವರು ತಿಳಿಸುವಂಥದ್ದು. ಹಾಗಾದರೆ ನಂತರ ಬರುವಂಥದ್ದು ಕೇತಕೀವನ. ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಪ್ರಕಟಗೊಂಡಂತಹ ಅವರ ಮತ್ತೊಂದು ಕವನ ಸಂಕಲನ. ಈ ಕವನ ಸಂಕಲನದಲ್ಲಿ ತೊಂಬತ್ತೈದು ಕವನಗಳು ಇರುವಂಥದ್ದು. ಇದರಲ್ಲಿ ಭಾವಗೀತೆಗಳು, ಪ್ರೇಮಗೀತೆಗಳು, ಬದುಕಿನ ಕಷ್ಟ ಸುಖಗಳನ್ನು ತೋರಿಸುವ ಗೀತೆಗಳು ಇವನ್ನು ಒಳಗೊಂಡಿರುವಂಥದ್ದು. ಈ ಭಾವಗೀತೆಗಳನ್ನು ಬುದ್ಧಿ ಭಾವಗಳ ವಿದ್ಯುದ್ದಾಲಿಂಗನ ಎಂದು ಕುವೆಂಪು ಅವರು ವರ್ಣನೆ ಮಾಡಿರುವಂಥದ್ದು. ಅಲ್ಲದೆ ಇದರಲ್ಲಿ ಕಥನ ಕವನಗಳು ಕೂಡ ಕಂಡುಬರ್ತವೆ. ನಂತರ ಬರುವಂಥದ್ದು ಅಂತಃಪುರಗೀತೆ. ಸಾವಿರದ ಒಂಬೈನೂರ ಐವತ್ತರಲ್ಲಿ ಪ್ರಕಟಗೊಂಡಂತಹ ಈ ಕವನ ಸಂಕಲನವನ್ನು ಕುರಿತು ಎ ಆರ್ ಕೃಷ್ಣಶಾಸ್ತ್ರಿ ಅವರು ಹೀಗೆ ಹೇಳಿರುವಂಥದ್ದು. ಇದು ಈಚಿನ ಕನ್ನಡ ಸಾಹಿತ್ಯದಲ್ಲಿ ತುಂಬ ಸುಂದರವಾದ ಕಾವ್ಯ ಮತ್ತು ಪುಸ್ತಕ ಅಂತ ಹೇಳ್ತಾರೆ. ಹೊಯ್ಸಳ ದೊರೆ ವಿಷ್ಣುವರ್ಧನನ ಕಾಲದಲ್ಲಿ ನಿರ್ಮಾಣವಾದಂತಹ ದೇವಾಲಯಗಳಲ್ಲಿ ಬೇಲೂರಿನ ಶ್ರೀ ಚೆನ್ನಕೇಶವ ದೇವಾಲಯ ಕೂಡ ಒಂದು. ಆ ದೇವಾಲಯದಲ್ಲಿ ಸುಮಾರು ಹತ್ತು ಸಾವಿರದಷ್ಟು ವಿಗ್ರಹಗಳಿದ್ದು ಅವುಗಳಲ್ಲಿ ನಲವತ್ತೆರಡು ತುಂಬ ಪ್ರಸಿದ್ಧಿಯನ್ನು ಹೊಂದಿರುವಂಥವು. ಅವುಗಳನ್ನು ಮದನೈಕ್ಯರೆಂದು ಖ್ಯಾತಿ ಪಡೆದಿದೆ. ನಂತರ ಬರುವಂಥದ್ದು ಮಂಕುತಿಮ್ಮನ ಕಗ್ಗ. ಸಾವಿರದ ಒಂಬೈನೂರ ನಲವತ್ತ್ಮೂರರಲ್ಲಿ ಪ್ರಕಟಗೊಂಡ ಒಂದು ನೀತಿ ಕಾವ್ಯವಾಗಿರುವಂಥದ್ದು. ಮಂಕುತಿಮ್ಮ ಅನನ್ಯವಾದ ಜ್ಞಾನಿ, ಅವನಿಗೆ ಗೊತ್ತಿಲ್ಲದ ವಿಷಯವೇ ಇಲ್ಲ. ಅವನು ಅಳಿಯ ಸೋಮುವಿಗೆ ಬಿಟ್ಟು ಹೋದ ಆಸ್ತಿ ಈ ಕಗ್ಗದ ಆಸ್ತಿ. ಇದು ಯಾವ ಬಾಳಿಗಾದರೂ ಸಲ್ಲುವ ತತ್ವಮದಿತ. ದೇವರ ಅಸ್ತಿತ್ವದ ಆಧಾರದ ಮೇಲೆಯೇ ಈ ಕಗ್ಗವು ರಚಿತಗೊಂಡಿರುವಂಥದ್ದು. ಡಿ ವಿ ಜಿಯವರು ಈ ಕೃತಿಯಲ್ಲಿ ಜೀವನಕ್ಕೆ ಒಂದು ನಂಬಿಕೆಯನ್ನು, ಭರವಸೆಯನ್ನು ಕೂಡ ನೀಡುವಂಥದ್ದು. ಇದರಲ್ಲಿ ನಾಲ್ಕು ನಾಲ್ಕು ಸಾಲುಗಳ ಸುಮಾರು ಒಂಬೈನೂರ ನಲವತ್ತೈದು ಪದ್ಯಗಳು ಇರುವಂಥದ್ದು. ನಂತರ ಬರುವಂಥದ್ದೇ ಮರುಳ ಮುನಿಯನ ಕಗ್ಗ. ಇದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಪ್ರಕಟಗೊಂಡಂಥದ್ದು. ಇದರಲ್ಲಿ ಕೂಡ ನಾಲ್ಕು ನಾಲ್ಕು ಸಾಲುಗಳ ಎಂಟುನೂರ ಇಪ್ಪತ್ತೈದು ಪದ್ಯಗಳು ಇರುವಂಥದ್ದು. ಈ ಕಗ್ಗದ ಸಾಲುಗಳಲ್ಲಿರುವ ಜೀವನದ ಅನುಭವವನ್ನು ನಮ್ಮ ಸ್ವ ಅನುಭವದೊಡನೆ ತೂಗಿ ನೋಡಬಹುದಾಗಿರುವಂಥದ್ದು.
ಸಂತೋಷದಲ್ಲಿರುವಾಗಲೂ ಅವನ್ನು ಆಸ್ವಾದ ಮಾಡಬಹುದು. ಸಂಕಟದಲ್ಲಿರುವಾಗ ಅವನ್ನು ಓದಿ ಧೈರ್ಯ ತಾಳಬಹುದು. ಅಂತಹ ಪದ್ಯಗಳು ಅವು ಒಳಗೊಂಡಿರುವಂಥದ್ದು. ಒಟ್ಟಾರೆಯಾಗಿ ಡಿ ವಿ ಜಿಯವರು ಪತ್ರಿಕಾ ಸಂಪಾದಕರಾಗಿ, ಕವಿಗಳಾಗಿ, ನಾಟಕಕಾರರಾಗಿ ಕನ್ನಡ ಸಾಹಿತ್ಯ ಕ್ಷೇತ್ರಕ್ಕೆ ಸಲ್ಲಿಸಿದ ಸೇವೆ ಅವಿಸ್ಮರಣೀಯವಾಗಿರುವಂಥದ್ದು. ಇದಿಷ್ಟು ಇಂದಿನ ವಿಷಯವಾಗಿತ್ತು. ಎಲ್ಲರಿಗೂ ಕೂಡ ಧನ್ಯವಾದಗಳು.